ಹಾಗೆ ಈ ಕಾರ್ಯಕ್ರಮವನ್ನು ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರು ಉದ್ಘಾಟನೆ ಮಾಡಬೇಕಾಗಿ ಪ್ರೀತಿಪೂರ್ವಕವಾಗಿ ಎಲ್ಲರನ್ನು ಕೇಳಿಕೊಳ್ತಾ ಇದ್ದೇನೆ.
ಈ ಕಾರ್ಯಕ್ರಮವನ್ನು ದೀಪ ಹಚ್ಚೋದ್ರ ಮೂಲಕ ಉದ್ಘಾಟಿಸಿದಂತಹ ವಿ ರಾಮಸ್ವಾಮಿ ಸರ್, ನಿಕಟಪೂರ್ವ ರಾಜ್ಯಾಧ್ಯಕ್ಷರು ಹಾಗೂ ಟ್ರಸ್ಟಿಗಳು, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ, ಇವರು ಮಾಹಿತಿ ನೀಡಬೇಕೆಂದು ಕೇಳಿ.
ಓಂ ಮಂಜುನಾಥಾಯ ನಮಃ. ಪೂಜ್ಯ ನಡೆದಾಡುವ ಮಂಜುನಾಥರೆಂದೇ ಸುಪ್ರಸಿದ್ಧರಾದ ಧರ್ಮಾಧಿಕಾರಿಗಳು, ರಾಜ್ಯಸಭಾ ಸದಸ್ಯರು, ಪದ್ಮ ವಿಭೂಷಣರು ಆದಂಥ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರನ್ನ ಕಾರ್ಯಕ್ರಮದಲ್ಲಿ ನೆನಪಿಸುತ್ತಾ, ಡಾಕ್ಟರ್ ಹೇಮಾವತಿ ಹೆಗಡೆಯವರನ್ನ ನೆನೆಸುತ್ತಾ, ಕಾರ್ಯಕ್ರಮದ ವೇದಿಕೆ ಮೇಲೆ ನಮ್ಮೆಲ್ಲರಿಗೂ ತರಬೇತಿ ನೀಡಲಿಕ್ಕೆ ಬಂದಿರತಕ್ಕಂಥ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಮಹಾದೇವರವರೇ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿಯ ಜಿಲ್ಲಾ ನಿರ್ದೇಶಕರು, ಆತ್ಮೀಯರು, ನಮ್ಮೆಲ್ಲರ ಮಾರ್ಗದರ್ಶಕರು, ಸ್ನೇಹಿತರಾದಂಥ ಕುಮಾರಪ್ಪರವರೇ, ಅಖಿಲ ಕನ್ನಡ ಜನಜಾಗೃತಿ ವೇದಿಕೆಯ ಪದಾಧಿಕಾರಿಗಳು, ಸದಾ ಸನ್ಮುಖಿ ಪಾದರಸದಂತೆ ನಿಮ್ಮನ್ನೆಲ್ಲ ತರಬೇತಿ ನೀಡತಕ್ಕಂಥ ತಿಮ್ಮಾನಾಯಕರವರೇ, ನೆಲಮಂಗಲ ತಾಲೂಕಿನ ಯೋಜನಾಧಿಕಾರಿ ಅಂತ ಶ್ವೇತಾ ಶೆಟ್ಟಿರವರೇ, ದೊಡ್ಡಬಳ್ಳಾಪುರ ತಾಲೂಕಿನ ಯೋಜನಾಧಿಕಾರಿ ಅಂತ ಸುಧಾರ್ ಅವರೇ, ಜನಜಾಗೃತಿ ವೇದಿಕೆಯ ಯೋಜನಾಧಿಕಾರಿ ಅಂತ ಕಿಶೋರ್ ಅವರೇ, ಜ್ಞಾನ ವಿಕಾಸ ಯೋಜನಾಧಿಕಾರಿ ಅಂತ ಜ್ಯೋತಿ ಮೇಡಮ್ ಅವರೇ, ಎಲ್ಲ ಮೇಲ್ವಿಚಾರಕರೇ ಹಾಗೂ ಪ್ರೀತಿಯ ವಿಪತ್ತು ನಿರ್ವಹಣಾ ಸ್ನೇಹಿತರೇ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಎಲ್ಲ ಪದಾಧಿಕಾರಿಗಳು. ಇದು ಆಕ್ಚುಲಿ ವಿಪತ್ತು ನಿರ್ವಹಣೆ ಬೆಂಗಳೂರು ನಗರ ಮತ್ತೆ ಗ್ರಾಮಾಂತರಕ್ಕೆ ಇರಲಿಲ್ಲ. ಯಾಕೆ ಅಂದ್ರೆ ಇಲ್ಲಿ ಯಾವುದು ಸುನಾಮಿ ಆಗ್ತಕ್ಕಂಥ ಸಂದರ್ಭ ಆಗಲಿ, ಕಾಡಾಗಲಿ, ಸಮುದ್ರಗಳಾಗಲಿ ಇಲ್ಲ. ಇದು ಬೆಂಗಳೂರು ನಗರ ಜಿಲ್ಲೆಗೆ ಮತ್ತೆ ಗ್ರಾಮಾಂತರ ಜಿಲ್ಲೆಗೆ ಇದರ ಅವಶ್ಯಕತೆ ಇಲ್ಲ ಅನ್ನೋದು ನಮ್ಮ ಯೋಜನೆಯಲ್ಲಿತ್ತು. ನಾನು ಈ ರಾಜ್ಯ ವೀರೇಂದ್ರ ಪಾಯಸರಲ್ಲಿ ಮತ್ತೆ ನಮ್ಮ ಇಲ್ಲಿನ ರಾಜಕೀಯ ಸೀನಪ್ಪ ಸರ್ ಮತ್ತೆ ಎಲ್ಲ ಯೋಜನೆಗಳ ಜೊತೆ ಮಾತಾಡಿದೆ. ಸರ್, ನಮ್ಮಲ್ಲಿ ಬೆಂಗಳೂರಲ್ಲಿ 30 ಜಿಲ್ಲೆಗಿಂತ ಹೈಯೆಸ್ಟ್ ಜನ ಇರೋದು ಬೆಂಗಳೂರು ಗ್ರಾಮಾಂತರ ಮತ್ತು ನಗರ ಜಿಲ್ಲೆಯಲ್ಲಿ. 28 ಜಿಲ್ಲೆಗಳ ಜನ ನಾವು ಇಲ್ಲೇ ಇದ್ದೀವಿ ಬೆಂಗಳೂರು ಮತ್ತು ನಗರದಲ್ಲಿ. ಒಂದು ಆಕ್ಸಿಡೆಂಟ್ ಆದರೆ ನಮ್ಮಲ್ಲಿ ಫೋಟೋ ಹೊಡೆದು ವಿಡಿಯೋ ಹಾಕೋರೆ ಜಾಸ್ತಿ ಇದ್ದಾರೆ. ನಾನು ಒಂದು ಗಮನಿಸಿದ್ದೆ, ಬೂದಿಹಾಳಲ್ಲಿ ಇದೇ ಬೇಗೂರು ಹತ್ರ ಹೈವೇನಲ್ಲಿ ಒಂದು ಆಕ್ಸಿಡೆಂಟ್ ಆದಾಗ ಅವನ ದೇಹ ಅರ್ಧ ಕಟ್ಟಾಗಿ ರಸ್ತೆಯಲ್ಲಿ ಬಿದ್ದಿತ್ತು, ಇನ್ನು ಅರ್ಧ ದೇಹ ಮಾತ್ರ ಉಸಿರಾಡ್ತಿತ್ತು. ಎರಡು ಬೇರೆ ಬೇರೆ ಆಗಿತ್ತು. ಆ ದೇಹ ಹೇಳಿದಿಷ್ಟೇ, ನನ್ನ ಅಂಗಾಂಗಗಳನ್ನ ಯಾರಿಗಾದ್ರೂ ಅನುಕೂಲ ಆಗದ್ರೆ 5ರಿಂದ 6 ಜನಕ್ಕೆ ದಾನ ಮಾಡಿ ಅಂತ ಹೇಳ್ತಾ ಇತ್ತು ಆ ದೇಹ. ಆದ್ರೆ ನಮ್ಮವರೆಲ್ಲ ಒಂದು 20-30 ಜನ ವಿಡಿಯೋ ಮಾಡ್ತಿದ್ರು. ವಿಡಿಯೋ ಮಾಡಿ ಅದನ್ನ ಅಪ್ಲೋಡ್ ಮಾಡೋದು, ಸ್ಟೇಟಸ್ ಹಾಕೋದು, ಎಷ್ಟು ಜನ ನೋಡಿದ್ದಾರೆ ಅನ್ನೋ ಪರಿಸ್ಥಿತಿ ಇತ್ತು. ಎಲ್ಲ ಒಂದ್ ಕಡೆ ನಮ್ಗೆ ಸಂಬಂಧಗಳು, ಭಾವನೆಗಳು, ನೋವುಗಳು ಸ್ಪಂದಿಸೋವಂಥದ್ದು ಹೋಗಿದೆ. ನಮ್ಮಲ್ಲಿ ಎಲ್ಲ ಒಂದ್ ಕಡೆ ಒತ್ತಡಗಳ ನಡುವೆ ಜೀವನ ಮಾಡ್ತಾ ಇದ್ದೇವೆ ಅಂತ ಹೇಳಿ ಕಾವಂದ್ರು ಕೂಡ ಮನವರಿಕೆ ಮಾಡಿ ಈ ವಿಪತ್ತು ನಿರ್ವಹಣೆನ ಬೆಂಗಳೂರು ಮತ್ತು ಗ್ರಾಮಾಂತರ ಜಿಲ್ಲೆ ಬೇಕೇ ಬೇಕು ಅಂದಾಗ ಕಾವಂದ್ರು ದೊಡ್ಡ ಮನಸ್ಸು ಮಾಡಿ ನಮ್ಮ ಬೆಂಗಳೂರು ಮತ್ತು ಗ್ರಾಮಾಂತರ ಜಿಲ್ಲೆಗೆ ಈ ವಿಪತ್ತು ನಿರ್ವಹಣಾ ಘಟಕವನ್ನ ನೀಡಿದ್ದಾರೆ. ನೀವೆಲ್ಲ ಇವತ್ತು ಇಲ್ಲಿ ಬಂದಿದ್ದೀರಿ, ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ತುಂಬಾ ಜನ ಕೇಳ್ತಾರೆ, ಧರ್ಮಸ್ಥಳ ಸಂಸ್ಥೆಯಲ್ಲಿ ನಮಗೂ ಏನಾದರೂ ಒಂದು ಪೋಸ್ಟ್ ಕೊಡಿಸಿ ಅಂತ ಹೇಳಿ. ಇದು ಯಾವ ರಾಜಕೀಯ ಪಕ್ಷ ಅಲ್ಲ, ಬಿಜೆಪಿ ಕಾಂಗ್ರೆಸ್ ದಳ ಅಲ್ಲ. ಧರ್ಮಸ್ಥಳದಲ್ಲಿ ಪೋಸ್ಟ್ ಸಿಗಬೇಕು ಅಂತಂದ್ರೆ ದೇವ ಮನೋಭಾವ ಇದ್ರೆ ಮಾತ್ರ ಆ ಧರ್ಮಸ್ಥಳ ಸಂಸ್ಥೆಯಲ್ಲಿ ಯಾವುದೇ ಹುದ್ದೆ ಇರಲಿ.